ಈ ಒಂದು ವಿಡಿಯೋದಲ್ಲಿ ಹಿಸ್ಟ್ರಿ ಕೀ ಆನ್ಸರನ್ನು ನೋಡೋಣ. ಹಿಸ್ಟ್ರಿ ಎಕ್ಸಾಮ್ ತುಂಬ ಈಸಿಯಾಗಿತ್ತು. ಹಾಗಿದ್ರೆ ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಬಂದಿದ್ವಾ ಇಲ್ಲ ಕಮೆಂಟ್ ಮಾಡಿ ಹೇಳಿ, ನಾನು ಸಹ ಇಲ್ಲಿ ಹೇಳ್ತೀನಿ. ನಾಣ್ಯಶಾಸ್ತ್ರ ಎಂದರೇನು? ಆಪ್ಷನ್ ಎ ಕೊಟ್ಟಿದ್ದೆ, ಇದನ್ನು ಕೊಟ್ಟಿದ್ದೆ. ಸಿಂಧೂ ಜನರ ಪ್ರಧಾನ ದೇವತೆ, ಇದನ್ನು ಸಹ ಕೊಟ್ಟಿದ್ದೆ. ಬೇಕಂತಂದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಶಿವಾಜಿ ಕಿರೀಟಧಾರಣೆ ಆದ ವರ್ಷ ಆಪ್ಷನ್ ಬಿ. ವೇದಗಳಿಗೆ ಹಿಂತಿರುಗಿ ಸ್ವಾಮಿ ದಯಾನಂದ ಸರಸ್ವತಿ. ಅದೇ ರೀತಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ, ಇಲ್ಲಿದೆ ನೋಡಿ ಸರಿಯಾದ ಹೇಳಿಕೆ, ಇದು ಸರಿಯಾದ ಹೇಳಿಕೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಕ್ಷೇತ್ರ ಎಂದರೆ ಭೂಮಿ. ಪುರುಷಪುರ, ಪುರುಷಪುರ ಇಲ್ಲಿದೆ ಆನ್ಸರ್. ಪುರುಷಪುರ ಕನಿಷ್ಕನ ರಾಜಧಾನಿಯಾಗಿತ್ತು. ಅಕ್ಬರ್ ಸ್ಥಾಪಿಸಿದ ಹೊಸ ಧರ್ಮ ಯಾವುದಪ್ಪ ಅಂತಂದರೆ ದಿನ್ ಇ ಇಲಾಹಿ. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೊಳಿಸಿರ್ತಕ್ಕಂಥ British Governor General Doctor William Bentinck, Lord William Bentinck. Okay, ಅದೇ ರೀತಿ ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ದಾದಾಬಾಯಿ ನವರೋಜಿ. ಟಾಲೆಮಿ ಜಿಯಾಗ್ರಫಿ, ಶ್ರೀ ವಿಜಯ ಕವಿರಾಜ ಮಾರ್ಗ, ರಾಮದಾಸ್ ಮೊಘಲರ ಸಂಗೀತ ದೊರೆ. ಅದೇ ರೀತಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಜಗದ್ಗುರು ಬಾದ್ಶಾ, ಟಿಪ್ಪು ಸುಲ್ತಾನ್ ಮೈಸೂರಿನ ಹುಲಿ. ಇದಿಷ್ಟು ಸಿಂಪಲ್ ಆಗಿರ್ತಕ್ಕಂಥದ್ದು. ಇನ್ನು ಮೌರ್ಯರ ರಾಜಧಾನಿ ಧರ್ಮಚಕ್ರ. ಕುಡುವಲೈ ಅಂತಂದರೆ ಅದೃಷ್ಟ ಪದ್ಧತಿ. ಗ್ರಾಮದಲ್ಲಿ ಚೋಳರ ಚಾಪ್ಟರ್ನಲ್ಲಿ ಗ್ರಾಮದಲ್ಲಿ ಚುನಾವಣೆಯನ್ನು ಮಾಡಿ ಅವರು ಆಯ್ಕೆಯನ್ನು ಮಾಡ್ತಾಯಿದ್ರು. ಈ ಒಂದು ಆಯ್ಕೆಯ ಪದ್ಧತಿಯನ್ನು ಅದೃಷ್ಟ ಪದ್ಧತಿ ಅಂತ ಕರೀತಾ ಇದ್ದರು. ಇದಿಷ್ಟು. ಸಿಖ್ಖರ ಪವಿತ್ರ ಗ್ರಂಥ ಗುರುಗ್ರಂಥ ಸಾಹೇಬ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಏಕೆ ದಂಗೆ ಎದ್ಲ ಅಂತಂದರೆ ತನ್ನ ದತ್ತು ಮಗನನ್ನು ಬ್ರಿಟಿಷರು ಒಪ್ಪಿಕೊಳ್ಳೋದಿಲ್ಲ. ಸೊ ಹೀಗಾಗಿ ಅವಳು ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾಳೆ. ಕರ್ನಾಟಕದ ಕೇಸರಿ ಎಂದು ಪ್ರಸಿದ್ಧರಾದವರು ಗಂಗಾಧರರಾವ್ ದೇಶಪಾಂಡೆ. ವಿಶ್ವ ಪರಂಪರೆಯಲ್ಲಿ ಇದಕ್ಕೆ ಹಂಪಿ ಆಗಿರ್ಬೋದು, ಮತ್ತು ಇನ್ನೊಂದು ಯಾವುದಪ್ಪ ತಾಜ್ ಮಹಲ್. ಪ್ಯಾಲಿಯೋ ಅಂತಂದರೆ ಹೊಸ, ಲಿಥಿಕ್ ಅಂತಂದರೆ ಯುಗ, ಹೊಸ ಶಿಲಾಯುಗ. ಬೌದ್ಧ ಧರ್ಮದ ಎರಡು ಪಂಥಗಳನ್ನು ಹೆಸರಿಸಿ, ಹೀನಾಯನ ಮಹಾಯಾನ. ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿ, ಆರನೇ ವಿಕ್ರಮಾದಿತ್ಯನ ಆಸ್ಥಾನ ಕವಿ ಕವಿ ಬಿಲ್ಹಣ. ಇವನ ಕೃತಿ ವಿಕ್ರಮಾಂಕ ದೇವ ಚರಿತಂ. ಮೊಹಮ್ಮದ್ ಬಿನ್ ತುಗ್ಲಕನು ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದಕ್ಕೆ ಎರಡು ಕಾರಣ. ದೆಹಲಿ ದೇಶದ ಒಂದು ಕೇಂದ್ರ ಬಿಂದುವಿನಲ್ಲಿರುವುದು, ಇನ್ನೊಂದಪ್ಪ ಮಂಗೋಲ್ಯರ ದಾಳಿಯಿಂದ ರಕ್ಷಿಸುವುದು. ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳನ್ನು ಹೆಸರಿಸಿ. ಇದರ ಉತ್ತರ ರಾಮದಾಸ್ ಆಗಿರ್ಬೋದು, ತಾಯಿ ಜೀಜಾಬಾಯಿ ಆಗಿರ್ಬೋದು. ಕನ್ನಡದ ಪ್ರಥಮ ನಾಟಕ ಮಿತ್ರಾವಿಂದ ಗೋವಿಂದ, ಇದರ ಕರ್ತೃ ಸಿಂಗರಾಯ. ಭಾರತದಲ್ಲಿ ಪೋರ್ಚುಗೀಸರು ಗೋವಾ, ದಿಯು, ದಮನ್, ಬಾಂಬೆ, ಬೆಸ್ಸಿನ್ ಯಾವುದಾದ್ರು. ಬ್ರಹ್ಮ ಸಮಾಜ 1824ರಲ್ಲಿ, ಅದು ಕಲ್ಕತ್ತಾದಲ್ಲಿ. JVP ಸಮಿತಿಯ ಇಬ್ಬರು ಸದಸ್ಯರು ಜವಾಹರ್ಲಾಲ್ ನೆಹರು, ವಲ್ಲಭಭಾಯ್ ಪಟೇಲ್, ಇನ್ನೊಬ್ರು ಯಾರಾದರೂ ಆಗಿರ್ಬೋದು.
ಹೊಸ ಮತಗಳ ಉದಯಕ್ಕೆ ಕಾರಣಗಳ ಅಂಶಗಳಾವು? ಈ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಿಲ್ಲ ನಾನು. ಇದು ಒಂದೇ ಒಂದು ಪ್ರಶ್ನೆ ಕೊಟ್ಟಿದ್ದೆ. ಬಟ್ ಹೊಸ ಮತಗಳ ಉದಯಕ್ಕೆ ಕಾರಣವಾದ ಅಂಶಗಳು ಬ್ಲೂ ಪ್ರಿಂಟ್ ಪ್ರಕಾರ, ಇದು ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಬ್ಲೂ ಪ್ರಿಂಟ್ ಪ್ರಕಾರ ಬಂದಿಲ್ಲ, ಕ್ವಶನ್ ಪೇಪರ್ ಬಂದಿಲ್ಲ. ಒಂದು 80%, ಒಂದು 60% ಬ್ಲೂ ಪ್ರಿಂಟ್ ಪ್ರಕಾರ ಬಂದಿದೆ. ಇದು ಸಹ ಬ್ಲೂ ಪ್ರಿಂಟ್ ಪ್ರಕಾರ ಈ ಒಂದು ಕ್ವಶನ್ ಬಂದಿದೆ. 5 ಅಂಕದ ಪ್ರಶ್ನೆ ಏನು ಮಾಡಿದ್ದೀರಾ ಅದು ನಿಮಗೆ ಬಿಟ್ಟಿದ್ದು. ಏನಾದರೂ ಇಲ್ಲಿ ಓದಿದರೆ ಎಕ್ಸ್ಪೆಕ್ಟೇಷನ್ ಇದ್ದಿದ್ದಿಲ್ಲ, ಸೊ ಇಲ್ಲೊಂದು ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ. ಅದೇ ರೀತಿ ನಾನು ಕೊಟ್ಟಿದ್ದೆ ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣ, ಈ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೆ. ಎಕ್ಸ್ಟ್ರಾ ಪ್ರಶ್ನೆಯಾಗಿ ಕೊಟ್ಟಿದ್ದೆ ನಾನು, ಇದನ್ನು ಓದಿ ಬಿಡಬೇಡಿ ಅಂತ. ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿವರಿಸಿ, ಇದನ್ನು ಕೊಟ್ಟಿದ್ದೆ, ಇದನ್ನು ಕೊಟ್ಟಿದ್ದೆ. ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರ, ಈ ನಾಲ್ಕು ನಾಲ್ಕು ಪ್ರಶ್ನೆಯನ್ನು ಕೊಟ್ಟಿದ್ದೆ. ಇನ್ನೊಂದು ಯಾವುದಪ್ಪ ಅಂತಂದರೆ ಸರ್ ಎಂ ವಿಶ್ವೇಶ್ವರಯ್ಯ, ಇದನ್ನೂ ಸಹ ಕೊಟ್ಟಿದ್ದೆ. ನಂತರ ಮೈಸೂರು, ಇದು ನೋಡೋಣ ಕಾಲಾನುಕ್ರಮ. ಇಲ್ಲಿ ಇದು 1, 2, 3, 4, ಇದಿಷ್ಟು ಕಾಲಾನುಕ್ರಮ. ಇದು ಮ್ಯಾಪ್ ಕ್ವಶನ್, ಮ್ಯಾಪನ್ನು ಕರೆಕ್ಟಾಗಿ ಗುರುತಿಸಿ. ಈ ಹರಪ್ಪ ಕೊಟ್ಟಿದ್ದೆ, ಪಾಟ್ಲಿಪುತ್ರ, ಇವೆಲ್ಲ ಕೊಟ್ಟಿದ್ದೆ ನಾನು, ಇವೆಲ್ಲವನ್ನ ಕೊಟ್ಟಿದ್ದೆ. ಬೇಕಂತಂದರೆ ನನ್ನ ಮ್ಯಾಪ್ ವಿಡಿಯೋದಲ್ಲಿದೆ, ಇವನ್ನೆಲ್ಲವನ್ನ ಕೊಟ್ಟಿದ್ದೆ ನಾನು, ಜಸ್ಟ್ ನೋಡ್ಕೊಳ್ಳಿ. ಇಲ್ಲಿ ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ವಿವರಿಸಿ, ಇದು ಒಂದು ಪ್ರಶ್ನೆ ಕೊಟ್ಟಿದ್ದೆ ನಾನು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಕೀ ಆನ್ಸರ್. ಮತ್ತು ಮುಂದಿನ ವಿಡಿಯೋದಲ್ಲಿ ಇಂಗ್ಲೀಷ್ ಮತ್ತು ಎಕನಾಮಿಕ್ಸ್ ಮೇಲೆ ಇಂಪಾರ್ಟೆಂಟ್ ಕ್ವಶನನ್ನು ನೋಡೋಣ. ಧನ್ಯವಾದ ಸ್ನೇಹಿತರೆ.